Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಒಬ್ಬರ ಮಾಂಗಲ್ಯವನ್ನ ಇನ್ನೊಬ್ಬರು ಧರಿಸಬಾರದು. ಅಂದ್ರೆ ನೀವು ಸುಮಂಗಲಿ ಆಗಿದ್ರೆ ನಿಮ್ಮ ಮಾಂಗಲ್ಯವನ್ನ ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರಿಗೆ ನೀಡಬಾರದು. ಹಾಗಾದ್ರೆ ಬನ್ನಿ, ಯಾಕೆ ಹೀಗೆ ನಾವು ಮಾಡಬಾರ್ದು ಎನ್ನುವುದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿ ಭೇಟಿ ನೀಡುವುದಾದ್ರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಒಂದು ಹುಡುಗಿಯ ಕುತ್ತಿಗೆಗೆ ಮಂಗಳಸೂತ್ರ ಬಿದ್ದಾಗಲೇ ಆಕೆಯನ್ನ ವಿವಾಹಿತೆ, ಸುಮಂಗಲಿ ಎಂದು ಕರೆಯಲಾಗುತ್ತೆ. ಅದೇ ರೀತಿ ಈ ಪವಿತ್ರ ಮಂಗಳಸೂತ್ರಕ್ಕೆ ಸಂಬಂಧಿಸಿದಂತೆ ಹಿಂದೂ ಧರ್ಮದಲ್ಲಿ ಸಾಕಷ್ಟು ನಿಯಮಗಳು, ಸಂಪ್ರದಾಯ ಕೂಡ ಇದೆ. ಇದರ ಪ್ರಕಾರ ವಿವಾಹಿತ ಮಹಿಳೆ ತನ್ನ ಮಂಗಳಸೂತ್ರವನ್ನ, ಅಂದ್ರೆ ಮಾಂಗಲ್ಯವನ್ನ ಇತರರಿಗೆ ಯಾವುದೇ ಕಾರಣಕ್ಕೂ ಕೂಡ ನೀಡಬಾರದು. ಹಾಗಾದ್ರೆ ಬನ್ನಿ, ಏನಿದರ ಮಹತ್ವ ಎನ್ನುವುದನ್ನ ಒಂದೊಂದಾಗಿ ತಿಳಿಯೋಣ. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ವಿವಾಹಿತ ಮಹಿಳೆಯು ಇತರೆ ಯಾವುದೇ ಮಹಿಳೆಗೆ ಆಕೆ ಧರಿಸಲೆಂದು ತನ್ನ ಮಂಗಳಸೂತ್ರವನ್ನ ನೀಡಬಾರದು ಅಂತ ಹೇಳಲಾಗುತ್ತೆ. ಮಂಗಳಸೂತ್ರ ಮಾತ್ರವಲ್ಲ, ಇದರೊಂದಿಗೆ ಸುಮಂಗಳಿಯರು ಬಳಸುವಂತ ಇನ್ನಿತರ ವಸ್ತುಗಳನ್ನ ಕೂಡ ನೀಡಬಾರದು ಅಂತ ನಂಬಿಕೆ ಕೂಡ ಇದೆ. ಇನ್ನು ಸುಮಂಗಳಿಯರು ಅಥವಾ ವಿವಾಹಿತ ಮಹಿಳೆ ತಾವು ಧರಿಸಿದ ಮಂಗಳಸೂತ್ರವನ್ನ ಇನ್ನೊಬ್ಬ ವ್ಯಕ್ತಿಗೆ ಅಥವಾ ಇನ್ನೊಬ್ಬ ಹುಡುಗಿಗೆ ನೀಡಿದರೆ ಇದರಿಂದ ಆಕೆ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಮೊದಲನೇದಾಗಿ, ಮಂಗಳಸೂತ್ರವನ್ನ ಧರಿಸಿದ ನಂತರವೇ ಅವರು ಪತಿ ಪತ್ನಿ. ಇನ್ನು ವಿವಾಹದ ಸಮಯದಲ್ಲಿ ಪತಿಯಾದವನು ತನ್ನ ಪತ್ನಿಗೆ ಸುಮಂಗಲಿಯ ಸಂಕೇತವಾಗಿ ಮಂಗಳಸೂತ್ರವನ್ನ, ಅಂದರೆ ಮಾಂಗಲ್ಯವನ್ನ ಧಾರಣೆ ಮಾಡುತ್ತಾನೆ. ಇದನ್ನು ಧರಿಸಿದ ನಂತರವೇ ವರನನ್ನ ಮತ್ತು ವಧುವನ್ನ ಪತಿ ಪತ್ನಿ ಎಂದು ಕರೆಯಲಾಗುತ್ತೆ. ಮಂಗಳಸೂತ್ರವಿಲ್ಲದೆ ಒಂದು ಹುಡುಗ ಮತ್ತು ಹುಡುಗಿ ಹಿಂದೂ ಶಾಸ್ತ್ರದ ಪ್ರಕಾರ ವಿವಾಹವಾಗಲು ಸಾಧ್ಯವಿಲ್ಲ. ಇದು ಮಹಿಳೆಯ ಸುಮಂಗಲಿತನದ ಸಂಕೇತವಾಗಿರುತ್ತೆ. ಎರಡನೆಯದಾಗಿ, ಮಂಗಳಸೂತ್ರದ ಪದದ ಅರ್ಥ. ಹಿಂದೂ ಸಂಪ್ರದಾಯದಲ್ಲಿ ಮಂಗಳಸೂತ್ರ ಅಥವಾ ಮಾಂಗಲ್ಯಕ್ಕೆ ಅದರದ್ದೇ ಆದ ವಿಶೇಷ ಅರ್ಥವನ್ನ ನೀಡಲಾಗಿದೆ. ಇದರಲ್ಲಿ ಮಂಗಳ ಎಂದರೆ ಶುಭ ಅಥವಾ ಮಂಗಳಕರ ಅಂತ ಅರ್ಥ. ಸೂತ್ರ ಎಂದರೆ ದಾರ ಎಂದು ಅರ್ಥ. ಮಂಗಳಸೂತ್ರವೆಂದರೆ ಮಂಗಳಕರ ಅಥವಾ ಪವಿತ್ರವಾದ ದಾರ ಎಂಬುದು ಆಗಿದೆ. ಈ ಪವಿತ್ರ ದಾರವನ್ನು ಧರಿಸಿದ ನಂತರವೇ ಕನ್ಯೆಯನ್ನ ವಿವಾಹಿತೆ ಅಥವಾ ಪತ್ನಿ ಎಂದು ಗುರುತಿಸಲಾಗುತ್ತೆ. ಮೂರನೆಯದಾಗಿ, ಮಂಗಳಸೂತ್ರದ ಬಣ್ಣಗಳು. ಆಯಾ ಸ್ಥಳಗಳಿಗೆ ತಕ್ಕಂತೆ ಮಂಗಳಸೂತ್ರವು ವಿಭಿನ್ನ ಬಣ್ಣವನ್ನ ಹೊಂದಿದೆ, ವಿಭಿನ್ನ ವಿನ್ಯಾಸಗಳನ್ನು ಕೂಡ ಹೊಂದಿದೆ. ಸಾಮಾನ್ಯವಾಗಿ ಮಂಗಳಸೂತ್ರವು ಕಪ್ಪು ಬಣ್ಣದ ಮಣಿಗಳನ್ನ ಹೊಂದಿರುತ್ತೆ. ಇನ್ನು ಕೆಲವೆಡೆ ಕಪ್ಪು ಬಣ್ಣದ ಮಣಿಗಳ ಬದಲಾಗಿ ಕೆಂಪು ಬಣ್ಣದ ಮಣಿಗಳನ್ನ ಬಳಸಲಾಗುತ್ತೆ. ಇನ್ನು ಕೆಲವೆಡೆ ಅರಿಶಿನ ವಿರಿಸಿದ ದಾರವನ್ನ ಮಂಗಳಸೂತ್ರ ಅಂತ ಪರಿಗಣಿಸಲಾಗುತ್ತೆ.
ನಾಲ್ಕನೇದಾಗಿ, ನಿಮ್ಮ ಮಾಂಗಲ್ಯವನ್ನ ಯಾರಿಗೂ ನೀಡದಿರಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಂಗಳಸೂತ್ರವು ಮಂಗಳಕರ ಅಥವಾ ಶುಭವಾದ ಸಂಕೇತ. ಒಂದು ಮಹಿಳೆಗೆ ಕಟ್ಟಿದ ಮಂಗಳಸೂತ್ರವನ್ನ ಇನ್ನೊಬ್ಬ ಮಹಿಳೆಗೆ ನೀಡುವುದು ಸರಿಯಲ್ಲ. ವಿವಾಹಿತ ಮಹಿಳೆಯರು ಈ ತಪ್ಪನ್ನ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಆಕೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು. ಹಾಗಾಗಿ ಒಮ್ಮೆ ಮಂಗಳಸೂತ್ರವನ್ನ ಕಟ್ಟಿಕೊಂಡ ಮೇಲೆ ಅದನ್ನ ಬಿಚ್ಚಿ ಇನ್ನೊಬ್ಬ ಮಹಿಳೆಗೆ ನೀಡಲು ಹೋಗದಿರಿ. ಐದನೇದಾಗಿ, ಮಂಗಳಸೂತ್ರವನ್ನ ಹಂಚಿಕೊಂಡರೆ ಹೀಗೆಲ್ಲ ಆಗುವುದು. ಒಬ್ಬ ವಿವಾಹಿತ ಮಹಿಳೆ ತನ್ನ ವಿವಾಹದ ನಂತರ ಮಾಂಗಲ್ಯವನ್ನ ಅಥವಾ ಮಂಗಳಸೂತ್ರವನ್ನ ಇನ್ನೊಬ್ಬ ಮಹಿಳೆಯೊಂದಿಗೆ ಹಂಚಿಕೊಂಡರೆ ಅದು ಆಕೆಯ ಪತಿಯ ಮೇಲೆ ಅಶುಭ ಅಥವಾ ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಎನ್ನುವುದು ನಂಬಿಕೆ. ಹಾಗಾಗಿ ಮಂಗಳಸೂತ್ರವನ್ನ ನೀವು ಇತರೆ ಯಾವುದೇ ಮಹಿಳೆಯೊಂದಿಗೆ ಹಂಚಿಕೊಳ್ಳಲು ಹೋಗದಿರಿ. ಇದು ನಿಮ್ಮ ಪತಿಯ ಆಯಸ್ಸನ್ನ ಕಡಿಮೆ ಮಾಡಬಹುದು ಎನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ವಿವಾಹಿತ ಮಹಿಳೆ ಎಂದಿಗೂ ಕೂಡ ಇಂತಹ ತಪ್ಪುಗಳನ್ನ ಮಾಡಬಾರ್ದು. ಮಂಗಳಸೂತ್ರವನ್ನ ಇತರರೊಂದಿಗೆ ಹಂಚಿಕೊಳ್ಳುವುದರಿಂದ ಆಕೆ ಸಂಸಾರದಲ್ಲಿ ಅದೆಷ್ಟೋ ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು. ಇನ್ನು ಆಕೆಯ ಪತಿಗೆ ಅಶುಭ ಪರಿಣಾಮಗಳು ಉಂಟಾಗಬಹುದು. ಹಾಗಾಗಿ ಮಂಗಳಸೂತ್ರವನ್ನ ಯಾರೊಂದಿಗೂ ಕೂಡ ಹಂಚಿಕೊಳ್ಳಬಾರದು.